ಏನ್ ಅನ್ಕೊಂಡ್ವಿ ಅಂದ್ರೆ ನಾವು ಫಸ್ಟ್ ಸಿನಿಮಾ ಮೊದಲನೇ ಹೆಜ್ಜೆ ಇವತ್ತು ನಮ್ಮಲ್ಲೇ ಇರ್ಬೇಕದು. ಅದು ಕನ್ನಡಿಗರಿಗೆ ಇರಬೇಕು, ಕನ್ನಡ ಸಿನಿಮಾನೇ ಆಗಿರ್ಬೇಕು. ಸೊ ಅದು ಕನ್ನಡದಲ್ಲೇ ಮೊದಲನೇ ಹೆಜ್ಜೆ ಇಡಬೇಕು, ಈ ಜನಕ್ಕೆ ಸಿನಿಮಾ ಮಾಡಬೇಕು ಅಂತಾನೆ ಮಾಡಿದ್ದಿದ್ದು. ಯಾಕಂದ್ರೆ ಈ ಕುಟುಂಬನ ನಿಮಗೆ ಗೊತ್ತು, 5 ದಶಕಗಳಿಂದ ಹರಿಸ್ತಾ ಇರೋದು ಕನ್ನಡಿಗರು, ಬೆಂತಟ್ತಾ ಇರೋದು ಕನ್ನಡಿಗರು. ಸೊ ಆ ಕನ್ನಡಿಗರಿಗೆ ಈ ಸಿನಿಮಾ ಮಾಡಬೇಕು ಅಂತಾನೆ ಮಾಡಿದ್ದು. ಬೇರೆ ಭಾಷೆಗಳಲ್ಲಿ ಅದು ಪ್ರಾಬಬ್ಲಿ ಇಲ್ಲಿನ ಒಂದು ರಿಯಾಕ್ಷನ್ ಮೇಲೆ ಪ್ರಾಬ್ಲಿ ಅವ್ರಿಗೆ ಪ್ಲಾನ್ಸ್ ಇರುತ್ತೆ. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಡಿಸ್ಕಸ್ ಮಾಡಿಲ್ಲ. ಕಾರಣ ಇದು ಪ್ರತಿ ಕನ್ನಡದ ಮನಗಳಿಗೆ ತಲುಪಿಸುವಂತ ಪ್ರಯತ್ನ ನಮ್ಮ ಕಡೆಯಿಂದ ಇರಬೇಕು ಅಂತ ನಾವು ಅದ್ರ ಮೇಲೆ ಹೆಚ್ಚು ಫೋಕಸ್ಡ್ ಆಗಿದ್ದೀವಿ.
ಹೊಸಪೇಟೆಯಲ್ಲಿ ಇವೆಂಟ್ ಮಾಡ್ತಾ ಇದ್ದೀರಾ ಸರ್. ಇವತ್ತು ಅಪ್ಪುಗೆ ಹಾಡ್ಬಿಟ್ಟಿದ್ದೀರಾ, 23ಕ್ಕೆ ಹೊಸಪೇಟೆಗೆ ಹೋಗ್ತಾ ಇದ್ದೀರಾ.
ನೀವು ಬರ್ತಾ ಇದ್ದೀರಾ ನಮ್ಮ ಜೊತೆ?
ನಾವು ಬರ್ತೀವಿ ಸರ್, ಇಲ್ಲ ಅಂತಲ್ಲ. ಸೊ ಹೊಸಪೇಟೆ ಅಂತಂದ್ರೆ ಒಂದು ಬೇರೆ ಥರದ ಸಂಬಂಧ ಇದೆ ದೊಡ್ಡ ಮನೆಗೆ ಸರ್.
ಹೌದು, ಅದು ಕಲೆಕ್ಟಿವ್ ಡಿಸಿಷನ್ ಅಲ್ಲಿ ಮಾಡಬೇಕು ಅಂತ. ಟಗರು ಲಾಸ್ಟ್ ಆಗಿತ್ತಂತಲ್ಲಿ. ಸೊ ಮತ್ತು ಆ ಜನಗಳ ಪ್ರೀತಿ ವಿಶ್ವಾಸ ಅದು ಎಂಟೈರ್ ಕರ್ನಾಟಕ ಇದೆ, ಬಟ್ ಆದ್ರೂ ಅಲ್ಲಿ ಮಾಡಬೇಕು ಅನ್ನೋದು ಒಂದು ಟೀಮ್ನ ಡಿಸಿಷನ್ ಆಯ್ತು. ಸೊ ಎಲ್ಲರೂ ಖುಷಿಯಿಂದ ಒಪ್ಪಿ ಅದನ್ನ ಪ್ರೊಡಕ್ಷನ್ ಕೂಡ ಅದನ್ನ ಇನಿಷಿಯೇಟಿವ್ ತಗೊಂಡು ಮುಂದುವರಿಸಿದೆ. ಸೊ 23ಕ್ಕೆ ನಿಮ್ಮೆಲ್ಲರ ಸಮ್ಮುಖದಲ್ಲೇ ಈ ಚಿತ್ರದ ಪ್ರೀ ರಿಲೀಸ್ ಇವೆಂಟ್ ಹೊಸಪೇಟೆಯಲ್ಲಿ ನಡೆಯುತ್ತೆ.
ಸಂತೋಷ್ ಸರ್, ನೀವು ಆಲ್ರೆಡಿ ಅಂದ್ರೆ ಹಿಂದೆ ಮಾಡಿರೋ ಸಿನಿಮಾಗಳೆಲ್ಲ ಸೂಪರ್ ಸ್ಟಾರ್ಸ್ ಜೊತೆ ಮಾಡಿದ್ರಿ, ಅಂದ್ರೆ ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಹೀರೋ ಜೊತೆ ಮಾಡಿದ್ರಿ. ಇದು ಒಬ್ಬ ಹೊಸ ಹೀರೋ ಹಾಕೊಂಡು ಮಾಡ್ತಾ ಇರೋದು. ಹೀರೋಯಿಸಮ್ನ ಹೆಂಗ್ ತೋರಿಸಿದ್ರಿ ಅಂತ? ಯಾಕೆಂದ್ರೆ ಒಬ್ಬ ಹೊಸಬ್ರನ್ನ ತುಂಬಾ ಜಾಸ್ತಿ ತೋರ್ಸಿದ್ರು ಜನ ಅಕ್ಸೆಪ್ಟ್ ಮಾಡ್ತಾರೋ ಇಲ್ಲ ಅನ್ನೋದೊಂದು ಇರುತ್ತೆ. ಸೊ ಹೆಂಗೆ ಅಂದ್ರೆ ಸ್ಟಾರ್ಸ್ನ ತೋರ್ಸಂಗೂ ತೋರ್ಸಕ್ಕಾಗಲ್ಲ. ಸೊ ಹೀರೋಯಿಸಮ್ ಅನ್ನೋದನ್ನ ಹೆಂಗ್ ತೋರ್ಸಿದೀರಾ, ಅದೇನಾದ್ರು ಹೇಳ್ಬೋದಂತ?
ಹೌದು, ಇದರಲ್ಲಿ ಏನಾಗಿದೆ ಅಂದ್ರೆ ನೀವು ಹೇಳಿದ್ ಕರೆಕ್ಟು. ಇದರಲ್ಲಿ ಪಾತ್ರನೇ ಯುವ ಅಂತ ಒಂದು ಪಾತ್ರ ಇದೆಯಲ್ಲ, ಆ ಪಾತ್ರನೇ ತುಂಬಾ ಸ್ಟ್ರಾಂಗ್ ಪಾತ್ರ, ಅಂದ್ರೆ ತುಂಬಾ ವೈಬ್ರೆಂಟ್ ಪಾತ್ರ ಅದು. ಸೊ ಆ ಪಾತ್ರದ ವೈಬ್ರೆನ್ಸ್ಗೆ ಎಷ್ಟು ಬೇಕು ಅಷ್ಟು ಇಂಟೆನ್ಸಿಟಿನ, ಅಷ್ಟು ಒಂದು ಆಕ್ಷನ್ನ, ಒಂದು ಮೋಲ್ಡ್ನ ಅಲ್ಲಿಗೆ ನಾವು ಸೀಮಿತ ಮಾಡಿದ್ದೀವಿ. ಸೊ ಇದು ಆ ಪಾತ್ರ, ಇದು it's a character driven film, ಒಂದು ಪಾತ್ರದ ಸುತ್ತ ನಡೆಯುವಂಥ ಕತೆ. ಸೊ ಆ ಇಂಟೆನ್ಸಿಟಿ ನಿಮ್ಗಿರ್ತದೆ. ಒಂದು ಯೂತಲ್ಲಿ ಒಂದು ರೇಜ್ ಇರುತ್ತೆ ಗೊತ್ತಾ, ಸೊ ಆ ರೇಜ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಸ್ಟಾರ್ಡಮ್ ಅಲ್ಲ, ಇನ್ನೊಂದಲ್ಲ, ಮತ್ತೊಂದಲ್ಲ, ರೇಜ್. ಸೊ ಆ ರೇಜ್ನ ತುಂಬಾ ಚೆನ್ನಾಗಿ ಇದನ್ನ ಇದ್ರಲ್ಲಿ ಪೋರ್ಟ್ರೇ ಮಾಡಿದೀವಿ. ಅದು ಪ್ರಾಬಬ್ಲಿ ಎಲ್ಲ ಯೂತ್ಗೂ ಕನೆಕ್ಟ್ ಆಗುತ್ತೆ ಆ ರೇಜ್. ಸೊ ಯೂತ್ ಅಂದ್ಮೇಲೆ ಆ ರೇಜ್ ಇರಲೇಬೇಕು. ಕಾಲೇಜ್ ಡೇಸ್ ಅಲ್ಲಿ ಕಾಲೇಜಲ್ಲಿ ನಡೆಯೋ ಜಗಳಗಳಾಗ್ಬೋದು, ಗ್ಯಾಂಗ್ ವಾರ್ಗಳಾಗ್ಬೋದು, ಆ ಥರ ಎಷ್ಟೋ ಕಾಲೇಜ್ ಎಲಿಮೆಂಟ್ಸ್ ಈ ಸಿನಿಮಾದಲ್ಲಿ ಇದಾವೆ. ಅಲ್ಲಿ ತುಂಬಾ ವೈಬ್ರೆನ್ಸ್ ಇರುತ್ತೆ, ತುಂಬಾ ರೇಜ್ ಇರುತ್ತೆ. ಆ ಒಂದು ಅದನ್ನು ತುಂಬಾ ಲೌಡ್ ಆಗಿ ಹೇಳಿದೀವಿ. ಆ ತರ ಟ್ರೀಟ್ಮೆಂಟ್ ಆಗಿದೆ. Because ನೀವು ಹೇಳ್ದಂಗೆ ಮೊದಲನೇ ಸಿನಿಮಾ ಅದೊಂದು ಪಾತ್ರಕ್ಕೆ ಸೀಮಿತ ಆಗಿದ್ದೀವಿ. ಸೊ ಪಾತ್ರ ಬಿಟ್ಟು ಹೊರಗಡೆ ಬಂದಿಲ್ಲ. ಆ ಪಾತ್ರ ಏನೇನ್ ಮಾಡ್ಬೇಕು, ಅದು ಯಾವ ರೇಜ್ಗೆ ಹೋಗ್ಬೇಕು, ಅದ್ರ ಸುತ್ತ ಅಷ್ಟಷ್ಟು ದೊಡ್ಡ ಚಾಲೆಂಜಸ್ ಕಥೆಯಲ್ಲಿ ಬಿಲ್ಡ್ ಆಗಿರೋದ್ರಿಂದ ಆ ಪಾತ್ರನು ತುಂಬಾ ಚೆನ್ನಾಗಿ ಬಿಲ್ಡ್ ಮಾಡಿದ್ದೀವಿ.